ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಡಾಕ್ಟರ್ ಆಗುವಂಥ ಒಂದು ಯೋಗ, ಅಂದರೆ ವೈದ್ಯಕೀಯ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಕೆಲಸ ಮಾಡುವಂಥ ಒಂದು ಯೋಗ ಯಾವ ಥರ ಒಂದು ಫಾರ್ಮೇಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಒಂದು ನಿಖರವಾಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಡಾಕ್ಟರ್ ಆಗಬೇಕಾದ್ರೆ ಕೆಲವು ಯೋಗಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ ನಿಮ್ಮ ಜಾತಕದಲ್ಲಿ ಜಾತಕದಲ್ಲಿ ಶುಕ್ರ ಸ್ಟ್ರಾಂಗ್ ಆಗಿರಬೇಕು. ಯಾಕಂದರೆ ಶುಕ್ರ ಯಾಕೆ ಸ್ಟ್ರಾಂಗ್ ಆಗಬೇಕಂತ ಹೇಳಿದರೆ, ಶುಕ್ರನನ್ನು ದೇವಗುರು ಅಂತ ಕರೀತಾರೆ. ದೇವ ಆ ಕಾರಣ ಶುಕ್ರ ಜಾತಕದಲ್ಲಿ ಮೊದಲು ಪ್ರಬಲವಾಗಿ ತುಂಬ ಸ್ಟ್ರಾಂಗ್ ಆಗಿ ಇರಬೇಕಾಗ್ತದೆ. ಶುಕ್ರ ಕೂಡ ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ಯೋಗ ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಆಗುತ್ತೆ. ನೆಕ್ಸ್ಟ್ ಈಗ ಮೇನ್ ಟಾಪಿಕ್ಗೆ ಬರೋದಾದರೆ, ಇದರಲ್ಲಿ ಆರನೇ ಮನೆ ಅಂತ ಹೇಳಿದ್ರೆ ರೋಗಸ್ಥಾನ. ನನಗೆ ನಿಮಗೆ ಬರುವಂಥ ಒಂದು ಕಾಯಿಲೆ, ಈ ರೋಗದ ಬಗ್ಗೆ ನೋಡೋದಾದರೆ ಆರನೇ ಮನೆ ನೋಡ್ತೀವಿ. ಮತ್ತು ಸೇವೆ, ಸರ್ವಿಸ್, ಬೇರೆಯವರಿಗೆ ನಾವು ಸೇವೆ ಮಾಡ್ತೀವಿ ನೋಡಿ, ಅದನ್ನು ಆರನೇ ಮನೆ ಅಂತ ತಿಳ್ಕೊಳ್ತೀವಿ. ನೆಕ್ಸ್ಟ್ ಬರೋದು ಎಂಟನೇ ಮನೆ. ಜಾತಕದಲ್ಲಿ ಲಗ್ನದ ಎಂಟನೇ ಮನೆ ಅಂತ ಹೇಳಿದ್ರೆ ಅದು ನಿಮಗೆ ಬರುವಂಥ ಒಂದು ಗಂಭೀರವಾದಂಥ ಒಂದು ಕಾಯಿಲೆ. ಗಂಭೀರ ಅಂತ ಹೇಳಿದ್ರೆ ಇದು ಆರನೇ ಮನೆ ಅಂತ ಹೇಳಿದ್ರೆ ಸಣ್ಣ ಪ್ರಮಾಣದ ಕಾಯಿಲೆ, ಎಂಟನೇ ಮನೆ ಅಂತ ಹೇಳಿದ್ರೆ ಗಂಭೀರ ಪ್ರಮಾಣ ಪ್ರಮಾಣದ ಕಾಯಿಲೆ, ಅಂದರೆ ಲಾಂಗ್ ಟರ್ಮ್ ಕಾಯಿಲೆ ಇರುವ ಇರ್ತದಲ್ಲ, ಅದು ಎಂಟನೇ ಮನೆ. ನೆಕ್ಸ್ಟ್ ಬರೋದು ಹನ್ನೆರಡನೇ ಮನೆ. ಇಲ್ಲಿ ಹನ್ನೆರಡನೇ ಮನೆ ಅಂತ ಹೇಳಿದ್ರೆ ಆಸ್ಪತ್ರೆ, ಈ ಹಾಸ್ಪಿಟಲೈಸೇಷನ್ ಅಂತಾರಲ್ಲ, ಆಸ್ಪತ್ರೆ. ಹನ್ನೆರಡನೇ ಮನೆಯನ್ನು ಆಸ್ಪತ್ರೆ ಅಂತ ತಿಳ್ಕೊಬೇಕು. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಆರನೇ ಮನೆ ಅಂತ ಹೇಳಿದ್ರೆ ರೋಗಸ್ಥಾನ, ಎಂಟನೇ ಮನೆ ಅಂತ ಹೇಳಿದ್ರೆ ಗಂಭೀರ ಕಾಯಿಲೆ, ಹನ್ನೆರಡನೇ ಮನೆ ಅಂತ ಹೇಳಿದ್ರೆ ಆಸ್ಪತ್ರೆ. ಈ ಮೂರು ಮನೆಗಳಿಗೆ ಕನೆಕ್ಟ್ ಆಗಿರ್ಬೇಕು ನಿಮ್ಮ ಲಗ್ನ ಅಥವಾ ಟೆಂತ್ ಹೌಸ್. ಇದು ಕನೆಕ್ಟ್ ಆಗಿದ್ರೆ ಮಾತ್ರ ನಿಮಗೆ ಒಂದು ಡಾಕ್ಟರ್ ಆಗುವಂಥ ಒಂದು ಸಂಭವನೀಯತೆ ಜಾಸ್ತಿ ಆಗಿರ್ತದೆ. ಈಗ ನಾವು ಒಂದೊಂದೇ ಪ್ರೊಡಕ್ಷನ್ ಮಾಡೋಣ ಯಾವ ಥರ ಅಂತ. ಆರನೇ ಮನೆ ಅಧಿಪತಿ ಏನಾದರೂ ಎಂಟನೇ ಮನೆಯಲ್ಲಿದ್ದರೆ, ಉದಾಹರಣೆಗೆ ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಲಗ್ನ ಯಾವುದಾಗ್ತದೆ? ಧನು ಲಗ್ನ ಆಗುತ್ತೆ. ಇದನ್ನು ಲಗ್ನ ಅಂತ ತಿಳ್ಕೊಂಡ್ರೆ ಧನು ಲಗ್ನ ಆಗುತ್ತೆ. ಇಲ್ಲಿ ಆರನೇ ಮನೆ ಯಾವ್ದು ಬರ್ತದೆ? ಒಂದು ಎರಡು ಮೂರು ನಾಲ್ಕು ಐದು ಆರು. ಎಂಟನೇ ಮನೆ ಇದು ಆರು ಏಳು ಎಂಟು. ಇಲ್ಲಿ ಆರನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿದ್ದಾಗ, ಇಲ್ಲಿ ಧನು ಲಗ್ನಕ್ಕೆ ಆರನೇ ಮನೆ ಅಧಿಪತಿ ಯಾರು ಬರ್ತಾರೆ? ಶುಕ್ರ. ಶುಕ್ರ ಏನಾದರೂ ಇಲ್ಲಿ ಬಂದರೆ ಅವಾಗ ಏನಾಗ್ತಂದರೆ ಆರನೇ ಮನೆ ಅಧಿಪತಿ ಎಂಟನೇ ಮನೆಗೆ ಬಂದಾಗ ಆಯಿತು. ಆಮೇಲೆ ಎಂಟನೇ ಮನೆ ಅಧಿಪತಿ ಏನಾದರೂ ಆರನೇ ಮನೆಗೆ ಹೋದರೆ, ಇಲ್ಲಿ ಎಂಟನೇ ಮನೆ ಅಧಿಪತಿ ಯಾರು ಬರ್ತಾರೆ? ಚಂದ್ರ. ಈ ಚಂದ್ರ ಏನಾದರೂ ಆರನೇ ಮನೆಗೆ ಹೋದರೆ ಇಲ್ಲಿ ಬಂದರೆ ಇದು ಕೂಡ ನಿಮಗೆ ಡಾಕ್ಟರ್ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಆಮೇಲೆ ಆರನೇ ಮನೆ ಅಧಿಪತಿ ಏನಾದರೂ ಹನ್ನೆರಡನೇ ಮನೇಲಿ ಬಂದರೆ, ಇಲ್ಲಿ ಧನು ಲಗ್ನಕ್ಕೆ ಆರನೇ ಮನೆ ಅಧಿಪತಿ ಶುಕ್ರ. ಇಲ್ಲಿ ಶುಕ್ರ ಏನಾದರೂ ಇಲ್ಲಿ ಬಂದರೆ ಇದು ಕೂಡ ನಿಮಗೆ ಒಂದು ಡಾಕ್ಟರ್ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಯಾಕಂದರೆ ಆರನೇ ಮನೆ ಅಂತ ಹೇಳಿದ್ರೆ ಸೇವೆ, ಸೇವಾಕ್ಷ ಸೇವಾ ಸ್ಥಾನ ಮತ್ತು ರೋಗಕ್ಕೆ ಸಂಬಂಧಪಟ್ಟದ್ದು. ಎಂಟನೇ ಮನೆ ಅಂತ ಹೇಳಿದ್ರೆ ಗಂಭೀರ ಗಂಭೀರ ಒಂದು ಕಾಯಿಲೆ. ಹನ್ನೆರಡನೇ ಮನೆ ಅಂತ ಹೇಳಿದ್ರೆ ಆಸ್ಪತ್ರೆ. ಇಲ್ಲಿ ಆರನೇ ಮನೆಗೆ ಏನಾದರೂ ಆರನೇ ಮನೆ ಅಧಿಪತಿ ಹನ್ನೆರಡನೇ ಮನೆಗೆ ಇದ್ದಾಗ ಅಥವಾ ಎಂಟನೇ ಮನೆ ಅಧಿಪತಿ ಹನ್ನೆರಡನೇ ಮನೆಗೆ ಇದ್ದಾಗ ಏನಾಗ್ತಂದರೆ ಅದು ಆಸ್ಪತ್ರೆಗೆ ಕನೆಕ್ಟ್ ಆಗುತ್ತೆ ಹನ್ನೆರಡನೇ ಮನೆ. ಈ ಕಾರಣ ಕೂಡ ನಿಮಗೆ ಒಂದು ಡಾಕ್ಟರ್ ಆಗುವಂಥ ಒಂದು ಚಾನ್ಸು ಬಹುತೇಕವಾಗಿ ಇರ್ತದೆ. ನೆಕ್ಸ್ಟ್ ಬರೋದು ವೃಷಭ ತುಲಾ ಲಗ್ನ ಆಗಿ, ಈ ವೃಷಭ ಲಗ್ನ ಆಗಿ ಅಥವಾ ತುಲಾ ಲಗ್ನ ಆಗಿ ಶುಕ್ರ ಏನಾದರೂ ಆರನೇ ಮನೆ ಆರು ಎಂಟು ಹನ್ನೆರಡನೇ ಮನೆ ಇದ್ದಾಗ, ಉದಾಹರಣೆಗೆ ಇದು ವೃಷಭ ಲಗ್ನ ಅಂತ ತಿಳ್ಕೊಳ್ಳಿ, ಇದು ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಶುಕ್ರ ಏನಾದರೂ ಒಂದು ಎರಡು ಮೂರು ನಾಲ್ಕು ಐದು ಆರು ಎಂಟು ಹನ್ನೆರಡನೇ ಮನೆಗೆ ಬಂದಾಗ ಡಾಕ್ಟರ್ ಆಗುವಂಥ ಒಂದು ಚಾನ್ಸ್ ಇರ್ತದೆ. ನೆಕ್ಸ್ಟ್ ಬಂದುಬಿಟ್ಟು ತುಲಾ ಲಗ್ನದಲ್ಲಿ ಕೂಡ ಹಾಗೆ, ತುಲಾ ಲಗ್ನದಲ್ಲಿ ಲಗ್ನಾಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಇಲ್ಲಿ ಕೂಡ ಹಾಗೆ, ಇಲ್ಲಿ ಕೂಡ ಶುಕ್ರ ಏನಾದರೂ ಆರನೇ ಮನೆಯಲ್ಲಿ ಎಂಟನೇ ಮನೆಯಲ್ಲಿ ಹನ್ನೆರಡನೇ ಮನೆ ಇದ್ದಾಗ ಕೂಡ ನಿಮಗೆ ಡಾಕ್ಟರ್ ಆಗುವಂಥ ಒಂದು ಚಾನ್ಸ್ ಬಹುತೇಕವಾಗಿರ್ತದೆ. ಮತ್ತಿಲ್ಲಿ ಈ ಇದರಲ್ಲಿ ಅಲೋಪತಿ ವೈದ್ಯ, ಇದು ಅಲೋಪತಿ, ಆಯುರ್ವೇದ ಮತ್ತು ಹೋಮಿಯೋಪತಿ ಹೋಮಿಯೋಪತಿ ಅಂತ ಇದೆ. ಇದಕ್ಕೆ ಅಲೋಪತಿಗೆ ಕಾರಕವಾದಂಥ ಒಂದು ಗ್ರಹ ಮಂಗಳ. ಇದಿಷ್ಟು ಇದಿಷ್ಟು ರೂಲ್ಸ್ ಅಪ್ಲೈ ಆಗಿ ಮಂಗಳ ಏನಾದರೂ ಪ್ರಭಾವ ಬೀರಿದರೆ ಅಲೋಪತಿ ಆಗುವಂಥ ಒಂದು ಅಲೋಪತಿ ಡಾಕ್ಟರ್ ಆಗುವಂಥ ಚಾನ್ಸ್ ಇರ್ತದೆ. ಆಮೇಲೆ ಆಯುರ್ ಆಯುರ್ವೇದಿಕ್ಕಾಗಿ ಬರೋದು ಶುಕ್ರ. ಶುಕ್ರ ಏನಾದರೂ ಇದಿಷ್ಟು ಇದಕ್ಕೆ ಏನಾದರೂ ರೂಲ್ಸಿಗೆ ಏನಾದರೂ ಅಪ್ಲೈ ಆದರೆ ನೀವು ಆಯುರ್ವೇದಿಕ್ ಡಾಕ್ಟರ್ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಮತ್ತು ಅಲೋಪತಿ ಅಂದರೆ ಇದು ಒಂದಷ್ಟು ಬರೋದು ಹೋಮಿಯೋಪತಿ. ಹೋಮಿಯೋಪತಿಗೆ ಬರುವುದು ರಾಹು. ರಾಹು ಏನಾದರೂ ಈ ಇಷ್ಟು ಇದು ಇದಾಗಿ ಏನಾದರೂ ಅಪ್ಲೈ ಆಗಿದ್ರೆ ನಿಮಗೆ ಹೋಮಿಯೋಪತಿ ಫೀಲ್ಡಲ್ಲಿ ಹೋಗುವಂಥ ಒಂದು ಚಾನ್ಸ್ ಇರ್ತದೆ. ಇದು ಡಾಕ್ಟರ್ ಆಗುವಂಥ ಒಂದು ಪ್ರಮುಖವಾದಂಥ ಒಂದು ಯೋಗಗಳು. ಇನ್ನೊಂದು ಸಲ ಹೇಳ್ತೇನೆ, ನೀವು ನೋಡಿ ಡೀಟೇಲಾಗಿ ನೋಡಿ. ಆರನೇ ಮನೆ ಅಂತ ಹೇಳಿದ್ರೆ ರೋಗಸ್ಥಾನ ಮತ್ತು ನೀವು ಸೇವೆ ಮಾಡ್ತೀರ, ರೋಗಿಗಳ ಸೇವೆ ಮಾಡ್ತಿರಲ್ಲ ಅದು. ಎಂಟನೇ ಮನೆ ಅಂತ ಹೇಳಿದ್ರೆ ಗಂಭೀರವಾದಂಥ ಕಾಯಿಲೆ. ಹನ್ನೆರಡನೇ ಮನೆ ಅಂತ ಹೇಳಿದ್ರೆ ಆಸ್ಪತ್ರೆ. ಇದು ಮೂರು ಒಂದಕ್ಕೊಂದು ಕನೆಕ್ಟ್ ಆಗಬೇಕು. ಆರು ಎಂಟು ಹನ್ನೆರಡು ಮನೆಗಳು ಒಂದಕ್ಕೊಂದು ಕನೆಕ್ಟ್ ಆಗಿರಬೇಕು. ನೆಕ್ಸ್ಟ್ ಹತ್ತನೇ ಮನೆ ಕೂಡ ಇದು ರಿಲೇಷನ್ ಇರಬೇಕು. ಆವಾಗ ಡಾಕ್ಟರ್ ಆಗಿರೋಂಥ ಒಂದು ಚಾನ್ಸು ಬಹುತೇಕ ಇರ್ತದೆ. ಇನ್ನೊಂದು ಇನ್ನೊಂದು ಬರೋದು ಏನಂದರೆ ಲಗ್ನದಲ್ಲಿ ಏನಾದರೂ ಮಂಗಳ ಇದ್ದರೆ, ಯಾಕಂದರೆ ಮಂಗಳ ವೈದ್ಯಕೀಯ ಒಂದಂಥ ಒಂದು ಗ್ರಹ. ಲಗ್ನದಲ್ಲಿ ಮಂಗಳ ಇದ್ದರೆ ಕೂಡ ನೀವು ಡಾಕ್ಟರ್ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಅದು ಲಗ್ನದಲ್ಲಿ ಮಂಗಳ ಮೇಷರಾಶಿಯಲ್ಲಿದ್ದಾಗ ಕೂಡ ಒಳ್ಳೆಯದು, ಆಮೇಲೆ ವೃಶ್ಚಿಕ ರಾಶಿಯಲ್ಲಿದ್ದರೂ ಕೂಡ ಒಳ್ಳೆಯದು.
ಇದು ಡಾಕ್ಟರ್ ಆಗುವಂಥ ಒಂದು ಯೋಗ. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಇನ್ನೊಂದು ಡೀ ಡೀಪಾಗಿ ನೋಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಕೂಡ ಬೇರೆ ಬೇರೆ ವಿಷಯ ಇದೆ ಇದರಲ್ಲಿ. ಇದು ಡಾಕ್ಟರ್ ಆಗುವಂಥ ಒಂದು ಸಿಂಪಲ್ ಆದಂಥ ಒಂದು ಯೋಗ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು, ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ನಿಮ್ಮ ಒಂದು ಕುಂಡಲಿಯ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ಇದು ಡಾಕ್ಟರ್ ಆಗುವಂಥ ಒಂದು ಸಿಂಪಲ್ ಆಗಿರುವಂಥ ಒಂದು ಯೋಗ. ಇದರಲ್ಲಿ ಕೂಡ ಬೇರೆ ಬೇರೆ ಯೋಗ ಇರ್ತದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನಮಸ್ಕಾರ.